ಅಪ್ಪ, ನೀವು ಕೊಡೋಳಿಂದ ಯಾವಾಗ ಬರೋರ?
ಎಂಟು ದಿವ್ಸ ಹತ್ತದಪ್ಪ.
ಎಂಟು ದಿವಸ?
ಹಾಂ, ಬ್ಯಾಸ್ಗಿ ದಿವ್ಸ ಬಿ ಐತಿ, ಮಳಿ ಮಾರ ದಿವ್ಸ ಬಿ ಐತಿ. ಅದು ಬಿಸಿಲು ಬಿ ಬೀಳ್ತೈತಿ, ಮಳಿ ಬಿ ಬೀಳ್ತೈತಿ. ಏನು ಬರಿಗಾಲ್ಲೇ ನಡ್ಕೋತ ಕೆಮ್ಮದು
ಏನ್ರಿ ನೀವು ಈಗ ಎರಡು ಮೂರು ದಿವಸ ಥಂಡಿ ಊರಿಲ್ಲೇ ಮನಗಿದ್ದೀರಿ, ನಾನು ಮನಗಿದ್ದೇನೆ. ನೀವು ಈಗ ಹೋಗಾಕೆ ಹೋಗ್ಬೇಡ್ರಿ, ಮುಂದಿನ ಹೋಗ್ಬೇಕ್ರಿ.
ಹೋಗ್ಬೇಡತ್ತದ ಹೆಂಗೆ ಅಂತೀನಿ ನೀನು? ಕಸಾರಿಕೆ ನನಗೆ ಐತಿಲ್ಲ, ನನ್ನ ಶರೀರ ನನಗೆ ಸಾಥ್ ಕೊಡಂಗಿಲ್ಲ ನೀ ಅನ್ನೋದು ಖರೇನೇ ಐತಿ. ಖರೇ ದೇವ್ರ ಹರಿಕೆ ಐತಿ ಅದು, ಬಡ್ಡಿ ಬಡ್ಡಿದ ಬಂದದೈತಿ ಅದು. ಈಗ ನಾ ಹೆಂಗೆ ಬಿಡ್ಲಿ, ನೀ ಬಿಡನದಿ ಏನು ಆಗ್ತೈತಿ ಅದಾಗಲಿ. ದೇವ್ರ ದೊಡ್ಡವದ, ನಾ ಹೋಗಾವನ, ನೀ ನನಗೆ ಅಡ್ಡ ಹಚ್ಚಾಕ ಹೋಗ್ಬೇಡ. ಈಗ ಹೇಳ್ತಾನ ನಾ,
ನೀವು ಮುಂದಿನ ಸಲ ಹೋಗ್ರಿ, ಖರೆ ಈಗ ಹೋಗಬೇಡ್ರಿ.
ನೀ ಅಡ್ಡ ಹಚ್ಚಬೇಡ, ನಾ ದೇವ್ರಿಗೆ ಹೋಗಾವಂದ್ರ ಹೋಗಾವ.
ಅಂದ್ರೆ ನಾವು ಸಾಯಾಕತ್ರ ಭೀ ನೀವು ನೋಡಾರಲ್ಲ ನಮ್ಮನ್ನು.
ಸಾಯಾಕೆ ಏನೂ ಆಗೋದಿಲ್ಲ ನಿನಗ. ದೇವ್ರು ನಿನ್ನ ಕುದುರೆ ಗೀತೆ ಮಾಡವದ, ದೇವ್ರು ದೊಡ್ಡವದ, ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ.
ಮತ್ತು ನೋಡಿ ನಮ್ಮ ಕಡೆ ನೋಡ್ಬೇಡ್ರಿ, ನಮ್ದು ಏನು ಕಾಳಜಿ ತಗೋಬೇಡ್ರಿ. ನೀವು ದೇವ್ರ ದೇವ್ರ ಅನ್ಕೋತ ಹೋಗಾರ ನೀವು.
ಏ ನಾ ಬಡ್ಡಿಂದ ದೇವ್ರ ದೇವ್ರ ಅನ್ಕೋತ ಬಂದ್ಯಾನು, ಈ ಥರ ಮುಂದೆ ಬಿ ನಾ ದೇವ್ರ ದೇವ್ರ ಅನ್ಕೋತ ಹೋಗಾವ. ನೀ ನಂದೇನು ವಿಸಾವರಿ ಮಾಡಾಕನ ಹೋಗ್ಬೇಡ, ನೀ ನಿಂಗೆ ಹೇಳ್ತಾನ.
ಹಾಂ, ಹೋಗ್ರಿ ಹೋಗ್ರಿ.
ಅವ ಅಪ್ಪ ದೇವ್ರಿಗೆ ಹೊಂಟಿಲ್ಲ, ಹೋಗ್ಲಿ ಬಿಡ್ಲ. ನೀ ಯಾಕೆ ಹಿಂಗೆ ತ್ರಾಸ ಮಾಡ್ಕೋದಿ? ನಾ ಇದೆಲ್ಲ ನಿನ್ ಕಾಳಜಿ ಮಾಡಾಕ ನಾ ಇದೆ ಅನ್ ಭಗವಂತದ, ನೀ ಯಾಕೆ ಕಾಳಜಿ ಮಾಡಿದಿ? ಅವ ಹೊಂಟಿದಲ್ಲ, ಹೋಗ್ಲಿ ಬಿಡ್.
ಹೋಗ್ಲಿ ಖರೆ ಕಸಾರಕ್ಕೆ ಬಂದೈತ್ಲಿ ಯಾಕಪ್ಪ.
ಅವ ಭಗವಂತ ಇದ ತಗೋ, ಅವ್ರ ಕಾಳಜಿ ತಗೋ, ನೀ ಯಾಕೆ ಕಾಳಜಿ ಮಾಡಿದಿ?
ಹೇ ಭಗವಂತ, ಮುರಾರ್ಲಿಂಗ, ವಿಠೋಜ್ಲಿಂಗ, ನಿಮ್ಮ ಸಲುವಾಗಿ ನನ್ನ ಮನಿ ಮಾರ ಹೆಂಡ್ರ ಮಕ್ಕಳ ಇವ್ರನ್ನ ಎಲ್ಲಾರನು ನಿಮ್ಮ ಮ್ಯಾಲ ಹೊರೆ ಹಾಕಿ ಬಿಟ್ಟು ಬರಾಕತ್ತೇನೆ. ನನ್ನಲ್ಲೇ ಬರೋ ಅಂಥ ತಾಕತ್ತು ಇಲ್ಲ, ಶಕ್ತಿನೂ ಇಲ್ಲ. ಆದ್ರೂ ಕೂಡ ನಾನು ನಿಮ್ಮ ಸಲುವಾಗಿ ಬರಾಕತ್ತೇನೆ. ನನ್ನ ಅಂಥವ್ರು ಎಷ್ಟೋ ಜನ ನಿಮ್ಮ ಸಲುವಾಗಿ ಬರಾಕತ್ತಾರ. ಅದ್ರಾಗ ಸಣ್ಣ ಸಣ್ಣ ಮಕ್ಕಳು ಅದಾವು, ಕುಡ್ಡ ಕೂಟ್ರ ಹುಚ್ಚ ಎಡ್ರ ಇದಾರ. ಇವ್ರು ಎಲ್ಲಾರನು ಹೂವಿನಂಗೆ ಓದು ಹೂವಿನಂಗೆ ತಂದು ಹಚ್ಚಪ್ಪ ದೇವ್ರ.
ಅಯ್ಯೋ ಯಪ್ಪ, ಬಿದ್ದಿನೋ ಸತ್ತಿನೋ ದೇವ್ರ. ಅಯ್ಯೋ ಅಯ್ಯೋ, ಕಾಲಿ ಹೋಯ್ತಪ್ಪ.
ಯಾನಾಯ್ತೇನ್ರಿ? ಕುಂಡ್ರಿ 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 ಕುಂಡ್ರಿ.
ಅಯ್ಯೋ ಮುರಾರ್ಲಿಂಗ, ವಿಠೋಜಲಿಂಗ, ಅಯ್ಯೋ ಭಗವಂತ, ಅಯ್ಯೋ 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 ಅಯ್ಯೋ, ಹಾ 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 ಹಾ, ಭಗವಂತ ಮುರಾರ್ಲಿಂಗ ವಿಠೋಜಲಿಂಗ, ಅಯ್ಯೋ ಎಬಸಪ್ಪ ಜರಸ ಭಾಳ ಐತೇನೋ ಯಪ್ಪ.
ಏ ಅಜ್ಜ ಹೈತೈತ್ಲಾಗ ಈಗ ನಿಲ್ ನಿಲ್ ಅರಿವಿ ಯಾನ್ ಏ ಎದ್ದೇಳು ಎದ್ದೇಳು ಅಜ್ಜ, ಏನಾಗ ಇಲ್ಲ, ಎದ್ದೇಳು ಅಜ್ಜ, ಎದ್ದೇಳು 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 ಎದ್ದೇಳು.
ಅಯ್ಯೋ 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 ಯಪ್ಪ ಭಗವಂತ.
ಓ ಗುರುಗಳ, ಇಲ್ಲಿ ಬರ್ರಿ ಸರ್, ತಂಬಾಕು ಬೇಕಾಯ್ತು ಬರ್ರಿ ಜರ.
ಏ ಮಾರಾಯಣ, ನನ್ ನನಗೆ ಸಾಕಾಗೈತಿ.
ಬರ್ರಿಪ್ಪ, ಬರ್ರಿ, ಬಂದ್ ಹತ್ತಿರ ನೋಡಿ ಹೋಗಿ ಬರ್ರಿ ಜರ.
ಓ ಬನ್ನಿಲ್ಲಪ್ಪ, ಗಾಡಿ ಒಂದು ಹೊಂಟೈತಿ, ಬನ್ನಿ.
ಉಂಬ್ರಾಣಿ ಹಚ್ಚ ಹೆಂಗೈತಿ ಯಾನ ನೋಡಿ ಹೋಗಿ ಬರ್ರಿ ಪಾ ಜರ ಬರ್ರಿ. ತಂಬಾಕು ಸುಮ್ಮಿಗೈತ್ರಿ ಅಣ್ಣ ಕುರುಬ ಅಣ್ಣ ಗುರುಬಗೌಡ್ರ ಕರ್ದನ್ರಿ ನಿಮ್ಗ.
ಮಾರಾಯಣ, ತಂಬಾಕು ತಿನ್ನೋದಿಲ್ಲ ನೀ ನನ್ನ ಕರ್ರಿ.
ಕಾಕ ನಾ ಅವ್ರ ಅವ್ರ ಕಡೆ ಇದ್ರಿ ಇಸ್ಕೊರ್ಲ ಅವ್ರ ಕಡೆ, ಆ ಅವ್ರ ಕಡೆ ಇದ್ರೆ ಇಸ್ಕೊರ್ಲ ಇದ್ರ ಅಲ್ಲಿ ಖುದ್ದು ರಸ್ತೆ ಮೇಲೆ ಅವ್ರ
ಯಾರ ಕಡೆ ಇಸ್ಕೊಲಿ ನನಗೆ ಜರಸ ಕಾಲ್ ನುಸಾದವನ್ನ ಗಾಡಿ ತರ್ಬೇಕು ಹೋದ್ರೆ ಗಾಡಿ ಬಿ ಹೋತ್ ನಿನ್ನಸ್ದ್ರಾಗ ಬಾಬಾ. ಯಾನ್ ಹಿಂಗ್ ಯಾನ್ ಮಾಡ್ತಿ?
ಬೃಹತ್ ಬಂದು ಹೋದ್ರಲ್ಲೇ ಮತ್ ನೀವ ಇಟ್ರಾಯನ್ ಸೇವೆ ಮಾಡೋದು ಆತೈತಿ, ಎಲ್ಲ ಆತೈತಿ. ಹ್ಞೂ ರೀ, ಬಂದ್ ನಾಲ್ಕು ಮಂದಿ ಭಕ್ತರು ಭೇಟಿ ಆತ ಅಲ್ಲಿ ಮಾಡೋದ್ರಿ
ಅಯ್ಯೋ ಜೀವ ಯೋಕೋಶ್ ಬಂದಂಗ ಆಗದೈತಿ ಬಾಬಾ.
ಇಲ್ರಿ.
ಯಾನ್ ಹೇಳಿ
ಇಟ್ರ ಕಾಲ್ ಶಕ್ತಿ ಕೊಡ್ತಾ ಮಸ್ತ್ ನಿಮಗ. ಹಾ ನಡ್ರಿ ಅಂತ ಮುಂದಿನ ವರ್ಷ ಮತ್ತೆ ನಂಗೆ ಭೇಟಿ ಆದ್ರೆ ಬಂದ್ರ ಯಾವ ಇಲ್ಲೇ ಹುಲ್ ಕೊರಿತಿತ್ತ ಮಾಡ್ತಂತ.
ನಡದ ಸವೈ ಇಲ್ಲ. ಆತ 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 ವಿಟಾಪನ ಆಶೀರ್ವಾದ ಐತಿ ಬಾಬಾ ನಿನ್ನ ಮ್ಯಾಲ.
ಆಯ್ತು ತಗೋರಿ. ಹಾ ರೀ, ಬರ್ರಿ ಬರ್ರಿ ಬ ಹಾ ಬರ್ರಿ ಬರ್ರಿ.
ನಡ್ಲಿ. ಏ ನಿಲ್ರೋ ಹುಡುಗರ್ಯಾ, ನನ್ನ ಒಬ್ರು ಕರ್ಕೊಂಡ್ ಹೋಗ್ರಿ, ನಿಲ್ರಿ.
ಏ
ಅಜ್ಜ ನೀ ಕತ್ತಿ ಹೇಳಿದ್ರ ಅಟ್ಟೆ ಕರ್ಕೊಂಡ್ ಹೋರ ನೋಡ್ ನೀನ್.
ಆಗ ಮಕ್ಕಳ ಹೇಳ್ತಾನ ಖರೆ, ನಾನು ಕರ್ಕೊಂಡ್ ಹೋಗ್ರಿ. ಮದಿ ಬರದೈತಿ ಗಿಡದ ಬಡ್ಡ್ಯಾಗ ಹೇಳ್ತಾನ ನಡ್ರಿ ಮಕ್ಕಳ್ರ, ಖರೆ ನಾನು ಕರ್ಕೊಂಡ್ ಹೋಗ್ರಿ. ಬರ್ರಿ ಬರ್ರಿ.
ಇಟಾಪಂದ ಮುರ್ಷಿಂದ ಹೇಳ ಅಜ್ಜ.
ಏ ಈ ಟಾಪ್ ಅಂದ್ರೆ ಯಾರ, ಮುರ್ಷಿದ್ ಅಂದ್ರೆ ಯಾರು ಗೊತ್ತೈತಿ ನಿಮ್ಗೆ?
ಇಲ್ಲ ಅಜ್ಜ.
ಏ ಮುರ್ಷಿದ್ ಅಂದ್ರೆ ವೈರಾಗ್ಯ ರೂಪ, ಮತ್ತು ಇಟಾಪ್ ಅಂದ್ರೆ ತ್ಯಾಗ, ತ್ಯಾಗ ಮೂರ್ತಿ.
ಹಾ
ಒಂದು ವೈರಾಗ್ಯ ಮೂರ್ತಿ, ಒಂದು ತ್ಯಾಗ ಮೂರ್ತಿ. ಹರಿ ಹರ ಇಬ್ರು ಮಂದಿ ಕೂಡಿ ನಮ್ಮ ಹಾಲುಮತದ ಸಲುವಾಗಿ, ಈ ಜಗತ್ತು ಕಲ್ಯಾಣ ಮಾಡೋ ಸಲುವಾಗಿ ಅವತಾರ ತೊಟ್ಟು ಬಂದಿದಾರ ಮಕ್ಕಳ್ರ. ಅವ್ರು ಚಾಕ್ರಿ ಮಾಡ್ರೆ ಭಾಕ್ರಿ ಯಾವಾಗ ಭೀ ಕಡಿಮೆ ಬೀಳೋದಿಲ್ಲ. ಅನಾನ ಬಡ್ಡಿ ಬಡ್ಡಿಂದ ಹಿರಿಯರ ಕಾಲಕದಿಂದ ಹೆಚ್ಚಿನ ಹೆಗಡೆಯವ್ರದಾರ. ಆ ಹೆಗಡೆಯವ್ರನ್ನ ತಗೊಂಡ್ ನಾವು ಏನು ಮಾಡ್ತೇವೆ, ಹಾಲುಬಿಂದಗಿ ಸಂಕೇಶ್ವರದಿಂದ ನಾಗರ ಮನೋಳಿ ತೊಗೊಂಡ್ ಬರ್ತೇವೆ. ನಾಗರ ಮನೋಳಿಂದ ಖಡಕ್ಲಾಟ, ಖಡಕ್ಲಾಟದಿಂದ ಕಾಗಲ, ಕಾಗಲದಿಂದ ಕೊಡೋಳಿಗೆ ಹಿಂಗೆ ಹೋಗಿ ಆ ಭಗವಂತನ ಹರಕೆ ಮುಡಿಸ್ತಿರ್ತೇವೆ. ವರ್ಷದಾಗ ಒಮ್ಮೆ ಹನ್ನೊಂದು ತಿಂಗಳು ಜನ್ಮ ಮಾಡು, ಒಂದು ತಿಂಗಳು ನನ್ನ ಸಲುವಾಗಿ ದುಡಿ ಮಗನ ಅಂತ ಹೇಳಿದ. ಯಾರು ಹಿಂಗೆ ತಿಳಿದ ನಾವೀಗ ಹೆಗಡ್ಯಾರ ಕಾಲು ಬೀಳ್ತೇವನಿಲ್ಲ, ಬಂತ್ಯಾರ್ದು ಬೀಳ್ತೇವನಿಲ್ಲ.
ಹಾ ಅಜ್ಜ.
ಹಾಂ, ಈಗಂದ್ರೆ ಸದ್ದ ಕಲಿಯುಗದಾಗ ಇಟಾಪ ಮತ್ತು ಮುರುಷಿದ್ದನ ರೂಪದಾಗ ಹೆಗಡಿ ಮತ್ತು ಬಂತ್ಯ ಇದಾರ ತಿಳಿತು.
ಹಾ
ಇನ್ನ ಮತ್ತೆ ನಿಮಗೆ ಮತ್ತೆ ಕತಿ ಬೇಕಾದ್ರೆ ಮತ್ತೆ ಮುಂದೆ ಹೇಳುನು. ಈಗ ಇಟ್ಕ ಮುಕ್ತಾಯ ಮಾಡ್ರಿ, ಮತ್ತು ನನ್ನ ಕರ್ಕೊಂಡ್ ನಡ್ರಿ ಮುಂದೆ. ಹಾಂ, ಯಾಕ್ರಿ?
ಹಾ ಆಯ್ತ್ರಲ್ಲ, ಹೋಗೋಣ.
ಹಾಂ ಹೋಗುನ್ರಿ.
ಹಾ ನಡಿ ಅಜ್ಜ, ಹೋಗುನು.
ಅಯ್ಯೋ ದೇವ್ರ ಭಗವಂತ, ಮುರುಷಿದ್ದ ಇಟಾಪ. ಯಾರು ಹಿಡ್ದಂಗಾತು ಅಲ್ಲಿಯಪ್ಪ, ಯಾರು ಕಾಣುವಾರಿ ಮ್ಯಾಲೋದ್ ಕೊಡ್ತೇನೆ, ಎರಡುವರೆ ಕೊಡು ಕೊಡೋ ಬಾಬಾ ದೇವ್.
ಎಲ್ಲಾರು ಅದೇ ಗೋಲ್ ಒಬ್ಬರದ ಗೋಲ್ ಮಾಡೋದಿಲ್ಲ.
ಹರೀಶ ಹೆಗಡಿ ಯಾಕೆ ಹೊತ್ತು ಆಗೈತಿ ಮತ್ತೆ ಇನ್ನ ಹೆಂಗ ಏನ್ ಮಲಗಿದಿ?
ಹಾ ರೀ. ಏನ್ ಕಂಟಾಕ ಆಗೈತಿ ನೋಡ್ರ, ನಿನ್ನೆ ನಡ್ದ್ ನಡ್ದ ಹಂಗಾಗಿ ಮಲ್ಕೊಂಡೆ ನೋಡ್ರಿ.
ಅರೆ ಬಾಬಾ, ನಿನಗಟ್ಟ ಕಂಟಾಗ ಬಂತ ನಮಗೂ ಬಂದೈತಿ. ಅಯ್ಯ ಆಹಾ, ನೀನು ಮಲಗಿದೆಪ್ಪ?
ಹಾ ರೀ, ಎಲ್ಲ ಬಂದಾಗ ಆಗೈತಿ.
ಹಾ ರೀ.
ಹಂಗಲ್ಲಪ್ಪ, ನೀವ ಕರ್ತ ಹಿಂಗ್ ಕಂಟಾಗಿ ಬಂದಿದ್ದೆ ಅಂದ್ರೆ ನಮ್ದು ಹೆಂಗಪ್ಪ?
ಏನ್ ಕಾಲು ಒತ್ಕೊ.
ಹೊತ್ಗ್ಯಾನ್
ಪ್ರೇಮ ನೀವು ಗುರುವ ಹಿರಿಯರದಿರಿ.
ಏ ಬಾಬಾ ಮಲ್ಕ, ನೀನು ಹೆಗಡಿದಿ ನಮ್ಮ ಪಾಲಕ.
ಏ ಹಾ
ಹೆಗಡಿ ಅಂದ್ರೆ ಯಾರ? ಹೆಗಡಿ ಬಂತಿ ಅಂದ್ರ ಇಟಾಪ ಮುರ್ಷಿದ್ದ ಇದ್ದಂಗ ಬಾಬಾ.
ಹಾ ಹಾ
ನಿಮ್ಮ ಸೇವಾ ಜರ್ ಕರ್ತ ನಮಗ್ ಮಾಡೋದು ಜರ್ ಕರ್ತ ಸಿಕ್ತಂದ್ರ ನಾವು ಎಲ್ರಿ ಪೂರ್ವ ಪುಣ್ಯ ಎಲ್ರಿ ಹಿಡ್ಕೊಂಡ್ ಬಂದೇವ್, ಹಿಂಗಾಗ್ತೈತಿ ಅನಾನ ಮತ್ತೇನಿಲ್ಲ.
ಹಾ
ಭಾಳ ಕಂಟಾಳ್ಸಿದಿ
ಜರ ನಡದ್
ಕಾಲಿ ಗುಳಿ ಬಿ ಎದ್ದವಲಕ್ಕು
ಎದ್ದ ನೋಡ್ರದಮ್ಮ,
ರಕ್ತ ಬಿ ಬಂದಂಗ ಖಾನಾದೈತಿ.
ಹಾ ಸಾಕ್ ಸಾಕ್ ಬಿಡ್ರಿ ಮಮ್ಮ.
ಇರ್ಲಿ ಇರ್ಲಿ ಬಿಡು ಬಾಬಾ, ನಿಮ್ಮದ ಆಶೀರ್ವಾದ ಇರ್ಲಿ ಭಗವಂತ.
ಏ ಸಾಕ್ ಸಾಕ್ ಬಿಡ್ರಿ.
ಅಯ್ಯಪ್ಪ ಭಗವಂತ, ನೀ ಯಾಕೆ ದೊರಕಿದ್ಯೋಪ? ಅಡ್ಡ ಯಾಕಾದಿ ನೀ? ಜರಾಸ ಬಗಲ ನಾ ಹೋಗ್ತೇನು ಭಗವಂತ. ನೋವ ನೀನ ಭಗವಂತ, ಬರಬ್ಯಾಡೋ ಭಗವಂತ, ಬರಬ್ಯಾಡೋ. ಹಾವು ಬತ್ ಹಾವು ಹಾವು ಹಾತ ನಿಲ್ಕಪ್ಪ, ಹಾವು ಬೆನ್ ಹತ್ತೈತಿ.
ಯಾಕೆ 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 ಹಿಂಗೆ ಮಾಡಕ್ರಿ? ಯಾಕೆ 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 ಏನಾಗೈತಿ? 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 ಯಾರು ಅಜ್ಜ ಹಂಗೆ ಕೊಡಕದ ಎಲ್ಲಿ ಮಗಂದ ದಾಟಿ ಬರ್ಲಿಕ್ಕೆ ಯಾಕೆ ಮಾಡಕ್ರಿ ಅಮ್ಮ?
ಏಪ್ಪ ಹಾವು ಬೆನ್ ಹತ್ತೈತಿ. ಹಾ ಏನ್ ನಿಲ್ಲಾಕ್ರು? ಏ ಜರ ನಿಲ್ರು, ಕರ್ಕೊಂಡ್ ಹೋಗ್ರಿ. ನೀವು ಹೋಗಾರು ಹೋಗ್ರಿ ಬಾಬಾ, ಕಣ್ಣಾಗಿ ಬಂದೈತಿ ನನಗೆ. ಇಲ್ಲೇ ಒಂದ್ ಐದ್ ಮಿನಿಟ್ ವಿಶ್ರಾಂತಿ ತಗೋತೇನೆ ನಾನು. ಏನಾಗ್ತೈತಿ ಆಗಲಿ, ಭಗವಂತ ಏನ್ ಮಾಡ್ತಾ ಮಾಡ್ಲಿ. ಅಯ್ಯಪ್ಪ, ಅಯ್ಯೋ ಅಯ್ಯೋ ಭಗವಂತ ಮುರ್ಸಿದ್ದ ವಿಠೋಜ್ಲಿಂಗ. ಹಾ ಈಗ ಜರ ಸಮಾಧಾನ ಅನ್ಸಾಕೈತಿ ನೋಡಪ್ಪ. ಹಾ ಹ್ಮ್ ಅಯ್ಯೋ ಆ ಅಯ್ಯೋ ಮುರಾರ್ಲಿಂಗ ವಿಠೋಲಿಂಗ.
ಏ ಅಜ್ಜ ಹೇಳಪ್ಪ ಹೇಳು, ಬಿಂದಿಗೆ ಇಲ್ಲೇ ಬಂದೈತಿ, ಅಂತದೇನು ಮನೆ ಇದೆ?
ಬಿಂದಿಗೆ ಬತ್ತು.
ಹಾ, ಹೇಳ, ಬಿಂದಿಗೆ ಇಲ್ಲೇ ಬಂದೈತಿ.
ಈಗ ಬಂದ್ರಿ? ಅಯ್ಯೋ, ಬಿಂದಿಗೆ ಎಲ್ಲಿದಪ್ಪ?
ಇಲ್ಲೇ ಬಂದೈತಿ ಹಿಂದೆ.
ಲೋ ಮರ, ಇನ್ನು ನೀವೆಲ್ಲ ಹೋಗಿದಿರತ್ತ ಏನಾಗಿದೆ? ನಾನು ಬಿಂದಿಗೆ ಮುಂದೆ ಹೋಗೈತೆ ಅನ್ನೋದನ್ನು, ಮತ್ತೆ ಏನ ಬಿಂದಿಗೆ ಹಿಂದೆ ಐತಿ.
ಹಾ, ಏನ ಹಿಂದೆ ಐತಿ.
ನಡ್ರಿಪ್ಪ.
ಮುಂದೆ ನೀನ ಬಂದಿಲ್ಲ ಅಜ್ಜ.
ಅಯ್ಯಪ್ಪ, ಹೆಂಗ ನಾ ಹೆಂಗೆ ಬಂದೆ ನನಗೆ ತಿಳಿಯಲ್ಲ ಬಾಬಾ. ಬರ್ಲಿ, ಕರ್ಕೊಂಡು ಹೋಗ್ತೀರಿ?
ಹಾ, ಏನ ಅದ ನೆನ ಬಂದು ಮನ್ಕೊಂಡಿ, ಬಿಂದಿಗೆನ ಹಿಂದೆ ಐತಿ.
ಅಯ್ಯೋ, ನನಗೇನು ಅನ್ಸಕೈತು, ನೀವು ಎಲ್ಲ ಬಿಂದಿಗೆ ಬಿ ಮತ್ತು ನೀವು ಎಲ್ಲಿ ಮುಂದೆ ಹಾದ್ರಿ ಆಮೇಲೆ ಅಂತ ಹೇಳಿ ಅಂತ ಒಂದಿಟ್ಟು ನನಗೆ ಯಾಕೋ ಚಕ್ಕರ್ ಬಂದಂಗೆ ಯಾಕೈತು. ನನ್ನ ರಸ ಮಲಿಗಿನಿ ಮತ್ತು ನೀವು ಅನ್ನೋದ್ರಿ ಏನ ಬಿಂದಿಗೆ ಹಿಂದೈತಿ.
ಹಾ, ಏನ ಬಿಂದಿಗೆ ಹಿಂದೆ ಐತಿ.
ಹಲೋ ಮಾರ, ಏನು ನಾನು ನೀವು ಎಲ್ಲರೂ ಮುಂದೆ ಬಂದಿರತ್ತೆ ಏನಾಗಿದೆ? ನಾನು ಚಲೋ ಆತ್ ತಗೋ ಬಾಬಾ, ದೇವ್ರು ಎಲ್ಲರನ್ನೂ ಕೂಡ್ಸಿದ. ಹಾಂ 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 ಅಯ್ಯಪ್ಪ, ನನಗೆ ಇಲ್ಲಿ ಅರು ಮರು ಅವಂಗ ಆಗದೈತಿ ಒಪ್ಪ. ಏನಾಗದೈತಿ ತಿಳಿವತ್ತೈತಿ ಅವನು. ನೀವು ಬಂದ್ರೆ ಚಲೋ ಆತ್ ನೋಡಪ್ಪ. ಅವನ ಮೇಲೆ ಭಾರಿ ಹಾಕಿ ಬಾಬಾ ನಡೆದನು ನೋಡು. ನೀವು ನೀವಟ್ಟು ನನಗೆ ಸಾಯಿ ಮಾಡ್ರಿ, ಅಲ್ಲಿ ತಕ ಒಯ್ರಿ ಬಾಬಾ ಕೊಡ್ರಿ. ಹಾ, ಅಯ್ಯೋ.
ನಮಸ್ಕಾರ ರೀ, ನಮಸ್ಕಾರ. ಎಲ್ಲ ಆರಾಮದಿರಿ?
हा, सगळं बरं आहे.
ಹಾ,
तुमचं बरं आहे?
ನಮ್ಮದು ಎಲ್ಲ ಐತಿ ನೋಡ್ರಿ, ಆರಾಮ ಐತಿ.
हा, प्रवास कसा काय झाला देवाला त्याला?
ಈ ಸಲ ಭಾಳ ತ್ರಾಸ ಆಗೈತ್ರಿ.
हम्म
ಬಡ್ಡಿಂದ ನಡ್ಕೋತ ಬಂದೆವು, ಕಾಲೆಲ್ಲ ಗುಳ್ಳೆದ್ದವು.
हा,
ಭಯಂಕರ ಅಂದ್ರೆ ಭಯಂಕರ ತ್ರಾಸ.
तसं का म्हणतो सिद्धप्पा, देव तुझ्या पाठीशीच आहे की.
ದೇವ್ರದ ಅಂತೇಳಿ ನೀವು ಹೇಳೋದ್ರ ಖರೆ, ಇಟ್ಟು ತ್ರಾಸ ಆತ್ರಿ. ಅದು ಯಾನ್ ಹೇಳಿ ಉಪಯೋಗ ಇಲ್ಲ ನಿಮ್ಗೆ ಹೇಳ್ತೇನೆ. ನಾಲ್ಕು ದಿವಸ ಬೆಳ್ಳ ಬೆಳಗ್ಗೆ ಓ ಅಂತೇಳಿ ಒದರಿದಂಗೆ ಆಗೈತಿ ನೋಡ್ರಿ. ಹಿಂಗೆ ತ್ರಾಸ ಎಂದಾಗಕ್ಕಿಲ್ಲ, ಭಗವಂತ ಹೆಂಗೆ ಕೊಟ್ಟು ಏನು ತಿಳಿಯಂಗಿಲ್ಲ.
सिद्धप्पा, देव तुझ्या पाठीशीच आहे. तू गाडीला ते हात करत होतास त्यावेळी तंबाखू कोण तुझ्याकडे मागितला?
ಹಾಂ ಹೋಂದ್ ಹೋಂದ್ರಿ ನೀವು ಹೇಳೋದು ಖರೆ. ಆ ರೈತ ಒಬ್ಬ ಒಳಗೆ ನಿಂತು ತಂಬಾಕು ಬೇಡಾದಿದ್ರು, ಮತ್ತು ಆ ಗಾಡಿ ಬಿಟ್ಟಿಲ್ಲ ಯಾಕ್ರಿ? ಮತ್ತು ಆ ಗಾಡಿ ಮುಂದೆ ಹೋಗಿ ಎಲ್ಲಿ ಪೂಲ್ ತೆಳಗೆ ಬಿತ್ರಿ ಅದು. ಮತ್ತು ಗಾಡಿ ಹಿಡಿತೇನಂದ್ರೆ ಅವಘಡ.
चिक्कोडीच्या डोंगरात येताना पाय घसरून तू पडत होतास त्यावेळी तुला हात
ಹ್ಞೂನ್ರಿ, ನೀವು ಹೇಳೋದು ಖರೇನ. ಅದು ಅಚಾನಕ್ ಹಿಂಗೆ ಬ್ಯಾನ್ ಬೀಳಾದಿನೇನಿಲ್ರಿ, ಬೀಳ್ತಾ ಬೀಳ್ತಾನೆ ಯಾರು ಜಗ್ಗಿದಂಗೆ ಆತ್ರಿ ಕೈ. ಆ ಕಡೆ ಈ ಕಡೆ ನೋಡ್ನಿ, ಯಾರು ಕಾಣೋದಿಲ್ಲ ನನಗೆ. ಮತ್ತು ದೇವ್ರ ನೀನ ಅಂತೇಳಿ ನೀ ಮುಂದೆ ಮರ್ಯಾಗ ಮತ್ತೆ ಬರಾಕ್ ಚಾಲೂ ಮಾಡಿ. ಆ ದಿವ್ಸ ರೀ ಭಾಳ ನಾ ಗಾಬರಿ ಆಗೀನಿ ನಿಮ್ಗೆ ಹೇಳ.
नागर मनोळीच्या माळावर तू ठेच लागून पडलास आणि पायाला जखम झाली, त्यावेळी त्या पायाला फडकं कोण बांधलं?
ಹಾಂ ಹ್ಞೂನ್ರಿ, ಯಾವ್ದು ಒಂದು ಹುಡುಗ ಓಡಿ ಬತ್ರಿ, ಮತ್ತು ಬಳ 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 ರಗತ ಹರಿಯಾಗದಿತ್ತು ಕಾಲ. ಹುಡುಗ ಎಬ್ಬಿಸಿ ಕುನಿಸ್ತು, ಎಲ್ಲದ ಅರಿವಿತ್ತ ಆಂಬಲ ತಂದು ಕಟ್ಟಿತು. ಯಪ್ಪ ಚಲೋ ಆತು ಬಂದಿ ಅಂತೇಳಿ ಎಬ್ಬಿಸಿ ನಿಲ್ಲಿಸಿದ. ನೋಡುಸ್ ತನಕ ಎಲ್ಲಿ ಹುಡುಗ ಹೋತು ಏನು ಮಾಯ ಆತು ದೇವ್ರಿಗೆ ಗೊತ್ತು ನೋಡ್ರಿ. ಯಾನ್ ದೇವ್ರ ಮಹಿಮಾ.
कोगनोळीच्या माळाला दमून झोपला, झोप लागली आणि मागणं जागा झाल्यावर बघतोय तर कागलमध्ये कसा आलास ह्याचा विचार केलायस काय?
ಹಾಂ ಹ್ಞೂನ್ರಿ ಹ್ಞೂನ್ರಿ ಹ್ಞೂ, ನೀವು ಹೇಳೋದು ಖರೆ ಐತಿ. ಅಲ್ಲಿ ದನವಾಗಿ ಭಾಳ ಮಲಗಿನ್ರಿ, ನಿದ್ದೆ ಆಯ್ತು, ಮುಂದೆ ಹೋಗಿತ್ರಿ ಯಾನ ಹಾಲಬಿಂದಿಗೆ. ಮತ್ತು ಹಿಂದಿಂದ ಈ ಹುಡುಗರು ಎಬ್ಬಿಸಿದು ನೋಡ್ತಕ ಅಂದ್ರೆ ಈ ಕಾಗಲ್ ಮಡ್ಯಾಗ ಬಿಂದಿಗೆ ಹಿಂದಿ ಐತಿ ಹಿಂಗೆ ಅನ್ಸಾಕೈತ್ರಿ. ನನಗೇನು ತಿಳಿವಾತ್, ಅರು ಮರು ಆತು, ನನಗೆ ಏನು ಆಯ್ತು, ದಿಶಾಬೂಲ್ ಆತು, ಏನು ತಿಳಿವಾತ್ ನಿಮ್ಗೆ ಹೇಳೋದಂದ್ರೆ ಹಿಂಗೆಲ್ಲ ಆಯ್ತು. ಅದೆಲ್ಲ ಇಲ್ರಿ ದೇವ್ರಿಗೆ, ಇದೆಲ್ಲ ನಿಮಗೆ ಹೆಂಗೆ ಗೊತ್ತಾತ್ರಿ ಅಲ್ಲಿ ಅದ?
अरे बाबा, मी देवाचा पुजारीच आहे, मग मला माहिती होणार तर कुणाला माहिती होणार?
ಅಯ್ಯೋ ಭಗವಂತ, ನೀನೇ ಹೆಚ್ಚಿನವಪ್ಪ. ಅಯ್ಯ ಆತ್ ತಗೋರಿ, ನಾ ಇನ್ನು ಇಲ್ರಿ.
हा, आता जायचं खरं, आता आलाय ते जेवून जायचं, बिन जेवता जायचं नाही.
ಆತ ಆತ್ ಊಟ ಊಟ ಮಾಡಿ ಹೋಗ್ತಾನ್ರಲ್ಲ, ಊಟ ಊಟ ಮಾಡಿ ಹೋಗ್ತಾನೆ.
हा, आता आराम देऊन जायचं.
ಆತ ಆತ್ ಊಟ ಮಾಡಿ ಹೋಗ್ತಾನೆ.
ಪೂಜಾರಿಗಳು ನೀವು ಎನ್ಕರೆ ಮನ್ಯಾಗ ಇದ್ರಾಕ್ರಿ, ಮತ್ತೆ ಈ ಗುಡ್ಯಾಗ ಹೆಂಗೇನ?
सकाळपासून इथंच आहे.
ಈಗ ಮನೆ ಕಡೆ ನನಗೂ ಮನ್ಯಾಗ ಹೋಗಿ ಅವಾಗ ನನ್ ಕೂಡ ಮಾತಾಡಿದಿರಿ ನೀವು, ಮತ್ತೆ ಮನ್ಯಾಗ ಯಾರು ಇದ್ದರ್ರಿ?
नाही, मी इथंच आहे सकाळपासून.
ಅಯ್ಯೋ ಭಗವಂತ, ಇದೇನ್ ತಂದಿ ಹೇಳಿ ಭಗವಂತ. ಭಗವಂತ, ನಾ ಏನೋ ಒಂದು ತಪ್ಪು ಮಾಡಿದ್ರಿ ಬಿ, ಏನೋ ಒಂದು ನಿನಗೆ ಆಡಿದ್ರಿ ಬಿ ಭಗವಂತ, ನನಗೆ ಕ್ಷಮಿಸಪ್ಪ ಭಗವಂತ. ಭಗವಂತ, ಖರೇನ ನೀ ಈ ಕಲಿಯುಗದಾನ ಖರೇ ದೇವ್ರಿದಿ. ಯಾಕಂತ ಕೇಳ ನಾನು, ನಾ ಹೇಳ್ತೇನೆ. ಯಾಕಂದ್ರೆ ಹೆಗಡಿ ಬಂತ್ಯ ಇವ್ರಿಬ್ರು ಮಂದಿ ಭಾಳ ಗೋಪಾಲನ ಎಲ್ಲ ಕರ್ಕೊಂಡು ನಿನಗೆ ಹಾಲು ಉಣಸ್ಲಾಕ್ ಅಲ್ಲಿಂತ್ರ ಬರಿಗಾಲಲ್ಲೇ ಬರ್ತಾರ. ಬರಿಗಾಲಲ್ಲೇ ಬರುವ ಹೊತ್ತಿನ್ಯಾಗ ನೀ ಅವ್ರಿಗೆ ಎಷ್ಟೊಂದು ಕಷ್ಟ ಕೊಡ್ತಿ, ಒಮ್ಮೊಮ್ಮೆ ಸುಖದ ಕ್ಷಣನೂ ಕೊಡ್ತಿ, ಅವ್ರನ್ನ ಹುಚ್ಚರೊಳಗೆ ತೆಗಿತಿ, ಒಮ್ಮೊಮ್ಮೆ ಅವ್ರನ್ನ ಸೋಲಿಸಿ ತೆಗಿತಿ. ಇಂಥ ಎಲ್ಲ ಲೀಲಾ ಮಾಡ್ಕೋತ ಮಾಡ್ಕೋತ ಅವ್ರನ್ನ ನೀ ಎಳ್ಕೋತ ಬೀಳ್ಕೋತ ಮತ್ತೆ ನಿನ್ನ ಪೌಳಿಗೆ ತಂದು ನೀ ಕೊಡ್ತಿ, ಇಲ್ಲಿ ತಂದು ಕೂಡಿಸ್ತಿ. ಭಗವಂತ, ನಿನ್ನ ಲೀಲಾ ಖರೋಖರ ಹೆಚ್ಚಿನೈತಿ. ನಿನ್ನ ಕಡೆ ಒಂದು ನನ್ನ ಪ್ರಾರ್ಥನೆ, ಚಿಕ್ಕ ಪ್ರಾರ್ಥನೆ ಭಗವಂತ, ನಿನ್ನ ಹಾಲು ಬಿಂದಿಗೆ ತಗೊಂಡು ಈ ಹಾಲು ಮತದವ್ರು ಯಾರ ಬರಗಾಲಲ್ಲೇ ಬರ್ತಾರೋ ಅವರಿಗೆ ಅವ್ರ ಮಣಿತಾನಕ್ಕೆ ಹಾಲು ಉಕ್ಕಿದಂಗೆ ಮಾಡಪ್ಪ ಭಗವಂತ. ಅವರ ಮಣಿತಾನ ಹಾಗಲ ಬಳ್ಳಿಯಾಗಿ ಹಬ್ಬಲಿ, ಕುಂಬಳು ಬಳ್ಳಿಯಾಗಿ ಕುಡಿ ಹೊಡಿಲಿ ಭಗವಂತ. ಅವರ ಮಣಿತಾನಕ್ಕೆ ಎಂದು ಬಡತನ ಕೊಡಬೇಡ ಭಗವಂತ. ನಿನ್ನ ನಾಮಸ್ಮರಣೆಯಾಗ ಅವರು ಯಾವಾಗಲೂ ಇರಬೇಕು, ಇಷ್ಟ ನನ್ನ ಬೇಡಿಕೆ ಭಗವಂತ.
ತಥಾಸ್ತು.